ಇದೇ ವಿಡಿಯೋನೇ ಮೊದಲು ಬರಬೇಕಾಗಿತ್ತು ರೀ ಫ್ರೆಂಡ್ಸ, ನಿನ್ನೆ ವಿಡಿಯೋದಕ್ಕಿಂತ. ಯಾಕಂದ್ರೆ ನಾ ಎರಡು ವಿಡಿಯೋ ಒಂದೇ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಇದು Meeshoದಿಂದ ಆರ್ಡ್ರ್ ಮಾಡಿದ್ದು ಅನ್ಪ್ಯಾಕಿಂಗ್ ಮಾಡೋ ವಿಡಿಯೋ ಇದಾರೆ ಇದು. Sorry, next.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ಬೆಳಗ್ಗಿನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಟೈಮ್ ಒಂಬತ್ತು ಗಂಟೆ ಆಗಿದೆ. ಒಂದಿಷ್ಟು ನಾಷ್ಟಾನ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಪೂರ್ಣ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ, ಆದರೆ ಸ್ವಲ್ಪ ನಾಷ್ಟಕ್ಕಂತ ಏನೇನು ಮಾಡೀನಂತ ನೋಡಮ್ರಿ. ಇಡೀ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತಂತ ನೋಡೋಣ್ರಿ.
ನಾಷ್ಟಕ್ಕೆ ನೋಡ್ರಿ ಒಂದಿಷ್ಟು ಉಪ್ಪಿಟ್ಟು ಮಾಡ್ಕೊಂಡೀನಿ, ಹಾಗೆ ಒಂದಿಷ್ಟು ಸ್ವಲ್ಪ ಸಿರಾ ಮಾಡ್ಕೊಂಡೀನಿ ರೀ. ಒಂದು ಸ್ವಲ್ಪನೇ, ಯಾಕಂದ್ರೆ ಸಿರಾ ಕಮ್ಮಿ ಮಾಡ್ಕೊಂಡೀನಿ ರೀ. ಯಾರೂ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ ಫ್ರೆಂಡ್ಸ್, ಅದ್ರ ಸಲುವಾಗಿ ಸಿರಾ ಕಮ್ಮಿ ಮಾಡ್ಕೊಂಡೀನಿ. ಹಾಗೆ ಉಪ್ಪಿಟ್ಟದೊಳಗೆ ನನ್ನ ಮಗ ಸ್ವಲ್ಪ ಚಟ್ನಿ ಮಾಡಿ ಮಮ್ಮಿ ಅಂದರೆ ಚಟ್ನಿ ಕೂಡ ಮಾಡ್ಕೊಂಡೀನಿ. ಈಗ ನಾಷ್ಟ ಮಾಡ್ಬೇಕು ನೋಡ್ರಿ, ರೆಡಿಯಾಗಿದೆ ಎಲ್ಲ. ಉಪ್ಪಿಟ್ಟು ಹಾಗೆ ಸಿರಾ ನಾಷ್ಟ ಅಂದ್ರೆ ಉಪ್ಪಿಟ್ಟು ಸಿರಾ ಹಾಗೆ ಚಟ್ನಿನ ಮಾಡ್ಕೊಂಡಿರಿ ಫ್ರೆಂಡ್ಸ. ನೋಡಿ ಈಗ ನಾಷ್ಟ ಅದಾಯ್ತು ರೀ ಫ್ರೆಂಡ್ಸ್. ನಾಷ್ಟ ಅದಾಯಿತು ಅಂದ್ರೆ ನಮ್ಮದು ರಿಲೇಷನ್ ಆಗ್ಬೇಕ್ರಿ. ಎರಡು ಹುಡುಗರು ಕಾಣಿಸ್ಲತ್ತವಲ್ರಿ ಹೊಸದಾಗಿ, ಆ ಹುಡುಗ ಮತ್ತು ಹುಡುಗಿ ಅವರು ಕೂಡ ಬಂದಿದ್ದರು. ಸುಮ್ಮನೆ ಒಂದಿಟ್ಟು ಊರ ಮನ್ನಿಂದ ಮೊನ್ನೆ ಊರಿಂದ ಒಂದಿಷ್ಟು ಹುಂಚಿಕಾಯಿ ತೊಗೊಂಬಂದಿದ್ದೇವೆ ರೀ, ಅದನ್ನು ಹೊಡೆದ್ರಾಯ್ತು ಅಂಥೇಳಿ. ಹುಡುಗರು ಅದ ಇವತ್ತು ಸೂಟಿನೂ ಅದ ರೀ ಎಲ್ಲರದು, ಅವರು ಬಂದಾರಿ. ಅದ್ರ ಸಂಬಂಧ ಹೊಡಿಬೇಕಂಥೇಳಿ ಹೊಡ್ಕೋತ ಕೂತೀವಿ ನೋಡ್ರಿ. ನಮ್ಮ ಮೈದಂದು ಸೂಟಿ ಅದ, ಅವ್ರ ಸಂಗಟ ಅವನು ಕೂಡ ಕೂತ ನೋಡ್ರಿ. ನಾನು ಹೊಡಿತೀನಿ ಬರ್ರಿ ಹೋಗಮ್ಮ ಅಂಥೇಳಿ ಮಮ್ಮಿ ಚಿಕ್ಕಮ್ಮ ಇಬ್ಬರೇ ಯಾವಾಗ ಮಾಡ್ತಾರಂಥೇಳಿ ನೋಡ್ರಿ. ಇವತ್ತು ಹುಂಚಿಕಾಯಿ ಹೊಡಿಬೇಕಂತ ಕೂತೀವಿ ನೋಡ್ರಿ ಫ್ರೆಂಡ್ಸ. ಊರಂದ್ರಿ ಅದು ನಮ್ಮ ಹೊಲ್ದಂದು ಬೆಳೆದ್ರೆ ಹುಣಸೆ ಹಣ್ಣು. ಹುಡುಗರು ತಾನು ತಾವಿದ್ರೆ ಏನು ಕೆಲಸ ಮಾಡಂಗಿಲ್ಲ ನೋಡ್ರಿ. ಈಗ ಅವೆರಡು ಹುಡುಗರು ಬಂದಾವ, ಇವರು ಕೂಡ ಅವ್ರ ಜೊತೆ ಕೂತು ಇವತ್ತು ಹುಣಸೆ ಹಣ್ಣು ಹುಂಚಿ ಕಪ್ಪನ್ನ ಬಿಚ್ಚಬೇಕಂದ್ರೆ, ಯಾಕಂದ್ರೆ ಜಾಸ್ತಿ ದಿವಸ ಹುಣಸೆ ಹಣ್ಣೊಳಗೆ ಹುಂಚಿ ಕಪ್ಪಿದ್ದು ಅಂದ್ರೆ ಹುಳ ಆಗಿಬಿಡ್ತದೆ ರೀ, ಹುಂಚಿಕಾಯಿ ಜಲ್ದಿನೇ ಹಾಳಾಗ್ಬಿಡುತ್ತೆ. ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿನೇ ದಿನ ಆಯ್ತು ರೀ ಅದು ತ ಗಿಡದಂದು ಬಿದ್ದು. ಅದು ಹುಂಚಿ ಕಪ್ ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಹಾಳಾಗಿದೆ. ಅದ್ರ ಸಲುವಾಗಿ ಇವತ್ತು ಹುಂಚಿ ಕಪ್ಪನ್ನ ತಕ್ಕೋತಾ ಇದ್ದೀವಿ ನೋಡ್ರಿ. ಅವರು ಹುಡುಗರು ಕುಂದ್ರೋದು ಹೇಳೋದು ಬೇಸ್ರ ಆಯಿತು ಇದಾಯ್ತು ಅಂಥೇಳಿ ಮಾಡಿ ಫೈನಲಾಗಿ ಮಾಡ್ಕೊಂಡವ್ರಿ ಒಂದಿಷ್ಟು ಆದಷ್ಟು ಹುಂಚಿಕಾಯಿನ ಎಲ್ಲ ಕ್ಲೀನ್ ಮಾಡಿಕೊಂಡು.
ನಾನು Meeshoದಿಂದ ಬಟ್ಟೆ ಆರ್ಗನೈಸ್ ಬ್ಯಾಗ್ನ ಆರ್ಡ್ರ್ ಮಾಡಿದ್ದೆ ರೀ. ಅದನ್ನು ನಿಮ್ಮ ಜೊತೆ ಈಗ ಅನ್ಪ್ಯಾಕಿಂಗ್ ಮಾಡ್ತೀನಿ. ಈಗ ನೋಡೋಣ್ರಿ ಯಾವ ರೀತಿ ಅದಾವ ಅಂಥೇಳಿ. ಬಟ್ಟೆನ ಆರ್ಗನೈಸ್ ಮಾಡ್ಲಕ್ಕಂಥೇಳಿ ಈ ಬ್ಯಾಗ್ನ ಆರ್ಡ್ರ್ ಮಾಡಿದ್ದೆ ರೀ. ಬಂದವ್ರಿ ಫ್ರೆಂಡ್ಸ್ ಇವತ್ತು. ಇದನ್ನು ನಿಮ್ಮ ಜೊತೆ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಯಾವ ರೀತಿ ಇದಾವ ಅಂಥೇಳಿ ಬ್ಯಾಗ್ನ. ನೋಡಿ, ಹನ್ನೆರಡು ಪೀಸು ಆರ್ಡರ್ ಮಾಡಿದ್ದೇವ್ರಿ ಬ್ಯಾಗು.
ಈ ರೀತಿ ನೋಡ್ರಿ ಇವು ಜಿಪ್ ಅದಾವ್ರಿ ಬ್ಯಾಗಿಗೆ. ಈ ರೀತಿ ಬಟ್ಟೆನ ಆರ್ಗನೈಸ್ ಮಾಡ್ಲಿಕ್ಕೆ ಬರ್ತಾವ ಅಂಥೇಳಿ ಈ ಬ್ಯಾಗ್ನ ಆರ್ಡ್ರ್ ಮಾಡ್ಕೊಂಡಿದ್ದೇವೆ ರೀ ಫ್ರೆಂಡ್ಸ. ಮಸ್ತ್ ಅದ ನೋಡ್ರಿ, ಕ್ವಾಲಿಟಿ ಕೂಡ ಮಸ್ತ್ ಅದ. ಇದು ಮಾರಿ ಮುಂದಷ್ಟೇ ಪ್ಲೇಸು ಓಪನ್ ಅದ ರೀ, ಅಂದ್ರೆ ಬಟ್ಟೆಗಳು ಕಾಣ್ತಾವ ಯಾವ ರೀತಿ ಬಟ್ಟೆ ಇಟ್ಟಿವಿ ಇದ್ರೊಳಗೆ ಅಂಥೇಳಿ. ಸೈಜ್ ಕೂಡ ದೊಡ್ಡದದಾವ್ರಿ. ಇದ್ರ ರೇಟ್ ಬಂದ್ಬಿಟ್ಟು ನಿಮ್ಗೆ ಸ್ಕ್ರೀನ್ ಮ್ಯಾಗ ಹಾಕ್ತೀನಿ ರೀ. ನೋಡ್ರಿ, ದೊಡ್ಡ ಅದಾವ್ರಿ, ಹನ್ನೆರಡು ಪೀಸು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಬಟ್ಟೆನ ಆ ಕಡೆ ಈ ಕಡೆ ಇಡೋದಕ್ಕಿಂತ ಈ ರೀತಿ ಆರ್ಗನೈಸರ್ ಬ್ಯಾಗಲ್ಲಿ ಹಾಕಿಟ್ರೆ ಒಂದೇ ಕಡೆ ಕುಂದಿರ್ತಾವೆ ನೋಡ್ರಿ. ಕ್ವಾಲಿಟಿ ಮಾತ್ರ ಒನ್ ನಂಬರ್ ಅದಾರ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಕಾಣ್ತಾವ ಅಂತೇಳಿ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೈಜ್ ಕೂಡ ದೊಡ್ಡ ಅದಾವ್ರಿ. ಅದೇ ಸೇಮು ಹನ್ನೆರಡು ಪೀಸ್ನ ತೊಗೊಂಡದ್ರಿ. ಇದರ ಲಿಂಕ್ ಬೇಕಿದ್ರೆ ನೀವು ಕಮೆಂಟ್ ಮಾಡಿ, ನಿಮ್ಗೆ ಲಿಂಕ್ ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಮಸ್ತ್ ಅದ ನೋಡ್ರಿ, ರೇಟ್ ಕೂಡ ಕಮ್ಮಿ ಅದ, ಕ್ವಾಲಿಟಿ ಮಾತ್ರ ಮಸ್ತ್ ಅದ ರೀ. ಕಲರ್ ಕೂಡ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಕೂಡ ಸಿಗುತ್ತೆ. ಅದಾದರೆ ನಾನು ಬ್ಲ್ಯಾಕ್ ಕಲರ್ನ ತೊಗೊಂಡು ನೋಡ್ರಿ. ಬಟ್ಟೆ ಆರ್ಗನೈಸ್ ಮಾಡ್ಲಕ್ಕಂಥೇಳಿ ಈ ರೀತಿ ಬ್ಯಾಗ್ನ ತರಿಸ್ಕೊಂಡು, ಬ್ಯಾಗ್ ಮಾತ್ರ ಮಸ್ತ್ ಒಂದು ನಂಬರ್ ಅದಾವ್ರಿ. ನೋಡಿ, ಈ ರೀತಿ ಹನ್ನೆರಡು ಬ್ಯಾಗ್ ಅದ ನೋಡ್ರಿ. ಕ್ವಾಲಿಟಿ ಮಾತ್ರ ಮಸ್ತ್ ಒಂದು ನಂಬರ್ ಅವ್ರಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ Meeshoದಲ್ಲಿ ಕಮ್ಮಿ ಬೆಲೆಗೇನೆ ನಮಗೆ ಆರ್ಗನೈಸರ್ ಬ್ಯಾಗು ಸಿಕ್ಕವು ನೋಡ್ರಿ. ನೀವು ಕೂಡ ಈ ರೀತಿ ನಿಮಗೂ ಕೂಡ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ, ನಿಮ್ಗೆ ನಿಮ್ಮ ಜೊತೆ ಲಿಂಕ್ ಕೂಡ ಶೇರ್ ಮಾಡ್ಕೋತೀನಿ. ಮಸ್ತ್ ಅದ ನೋಡ್ರಿ ಬ್ಯಾಗ್. ಹನ್ನೆರಡು ಬ್ಯಾಗ್ನ ತರಿಸ್ಕೊಂಡಿವ್ರಿ. ನೋಡ್ರಿ ಯಾವ ರೀತಿ ಅದಂತ. ಕಲರ್ ಕೂಡ ಮಸ್ತ್ ಅದ ರೀ. ಕಲರ್ ಕಾಂಬಿನೇಷನ್ ಬ್ಲ್ಯಾಕ್, ಸ್ವಲ್ಪ ಗ್ರೇ ಕಲರ್ ಅದ ರೀ ಒಳಗೆ, ಸ್ವಲ್ಪ ಮಸ್ತ್ ಅದ ರೀ. ಈ ಆರ್ಗನೈಸ್ ಮಾಡಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಬ್ಯಾಗ್ ಯಾವ ರೀತಿ ಅದಾವ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ನೋಡಿ ಫ್ರೆಂಡ್ಸ, ಟೈಮ್ ನೋಡ್ರಿ ಈಗ ನಾಲ್ಕು ಗಂಟೆ ಆಗಿದೆ. ಹಾಲು ನೋಡ್ರಿ, ಬೆಳಗ್ಗಿನ ಹಾಲು ಕಾಸಿಲ್ರಿ, ಅದೊಂದು ಸ್ವಲ್ಪ ಮಧ್ಯಾಹ್ನ ಕಾಸ್ಲಾರ್ದೆ ಅಷ್ಟೇ ಇಟ್ಟಿದ್ದೇವೆ ರೀ. ಈ ರೀತಿ ಮತ್ತು ಹೊಳೆ ಕಾಸನ ಈ ರೀತಿ ಒಡೆದು ಬಿಟ್ಟವು ನೋಡ್ರಿ. ಇದನ್ನ ಯಾಕೆ ವೇಸ್ಟ್ ಮಾಡೋದಂತ ಇದನ್ನೇ ನಿಮ್ಮ ಜೊತೆ ಈಗ ಪನ್ನೀರ್ ಮಾಡಿ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಪನ್ನೀರ್ ಮಾಡೋದಂಥೇಳಿ. ಅರ್ಧ ಲೀಟ್ರ್ ಹಾಲು ರೀ, ಅದೇ ಕಾಸಿಟ್ಟಿವಿ, ಇನ್ನೂ ಯೂಸ್ ಸತೆ ಮಾಡಿಲ್ಲ ರೀ ಅವು.
ಚಾನು ಮಾಡಿಲ್ಲ ರೀ, ಅದರ್ಲಿಂದ ಏನೂ ಹಾಲನ್ನು ಕುಡ್ದಿಲ್ಲ ರೀ. ಅಷ್ಟೇ ಇದ್ದು ರೀ ಅರ್ಧ ಲೀಟ್ರ್ ಹಾಲು ಈ ಬಿಸಿಲಿಗೆ ಜಲ್ದಿನೇ ಹಾಳಾದವು ರೀ. ಅದ್ರ ಸಲುವಾಗಿ ನಾ ಪನ್ನೀರ್ ಮಾಡ್ಕೋಬೇಕಂತೇಳಿ ಇನ್ನೂ ಒಂದು ಸ್ವಲ್ಪ ಅರ್ಧ ನಿಂಬೆ ಹೋಳು ಹಾಕ್ಕೊಂಡಿದ್ದೀನಿ ರೀ. ಹುಳಿನ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರ್ತದೆ ನೋಡಿರಿ, ಟೇಸ್ಟ್ನು ಚಲೋ ಇರ್ತದೆ ಪನ್ನೀರ್ದು. ಅಷ್ಟೇ ಕೆಟ್ಟ ಹಾಲಿಂದ ಅಷ್ಟೇ ಮಾಡಿದ್ರೆ ಅದ್ರ ಟೇಸ್ಟ್ ಸರಿ ಅನ್ಸಂಗಿಲ್ಲ ರೀ. ಈ ರೀತಿ ಒಂದು ಅರ್ಧ ನಿಂಬೆ ಹೋಳು ಹಾಕ್ಕೊಂಡ್ರೆ ಅದ್ರೊಳಗಿಂದೆಲ್ಲ ಪೂರ್ಣ ಕ್ಲಿಯರಾಗಿ ಬರೀ ಪನ್ನೀರ್ಗೆ ಏನು ಅವಶ್ಯಕತೆ ಇರ್ತದೆ ಅದು ಅಷ್ಟೇ ಬೆಣ್ಣೆ ಅಂದರೆ ಇದು ರೀ, ಅದಕ್ಕೆ ಹವಾ ಬಂದಂಗೆ ಬರ್ತದೆ ರೀ. ಅದನ್ನೆಲ್ಲ ತಕ್ಕೊಂಡು ನಾವು ನೋಡಿರಿ ಇಲ್ಲಿ ಪ ನಿಂಬೆಹಣ್ಣು ಹಾಕಿದ ಕೂಡಲೇ ಯಾವ ರೀತಿ ಆಯ್ತು ಅಂಥೇಳಿ ನೀರು ಎಷ್ಟು ತಿಳಿ ಆಯ್ತು ರೀ. ಈ ರೀತಿ ಒಂದು ಅರ್ಧ ನಿಂಬೆ ಹೋಳು ಹಾಕ್ಕೊಂಡ್ರೆ ಪೂರ್ಣ ನಾವು ಬೇಕಿದ್ರೆ ಪನ್ನೀರ್ ಚಲೋ ಹಾಲಿನ ಪನ್ನೀರ್ ಮಾಡಬೇಕಿದ್ರು ಕೂಡ ನಾವು ನಿಂಬೆಹಣ್ಣು ಹಾಕ್ಕೊಂಡು ಹಾಲನ್ನ ಈ ರೀತಿ ಒಡೆಸ್ಕೋತೀವಿ ರೀ. ಇದು ಆಟೋಮೆಟಿಕ್ಕಾಗಿ ತಾನೇ ಒಡೆದಿದ್ದು ರೀ ಹಾಲು. ಈಗ ನಾನು ಇನ್ನೊಂದು ಅರ್ಧ ಹೋಳು ನಿಂಬೆ ಹಾಕ್ಕೊಂಡ್ರೆ ಪೂರ್ಣ ಕ್ಲಿಯರ್ ಆಗುತ್ತೆ. ಅಂದ್ರೆ ನೀರು ಈ ರೀತಿ ನೀರು ಬರ್ಬೇಕು ರೀ, ಹಾಲಿಂದ ಎಲ್ಲ ಕ್ಲಿಯರ್ ಆಗಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ ನಿಮ್ಗೆ. ಈ ರೀತಿ ಮಾಡ್ಕೊಂಡಿನಿ ಫ್ರೆಂಡ್ಸ, ಮಸ್ತ್ ಆಗುತ್ತೆ. ಈ ರೀತಿ ವೇಸ್ಟ್ ಮಾಡೋ ಬದಲು ಆ ಹಾಲು ಕೆಟ್ಟವು ಅಂಥೇಳಿ ನಾವು ಅದನ್ನು ಚೆಲ್ಲೋ ಬದಲು ಈ ರೀತಿ ಮಾಡಿಕೊಂಡ್ರೆ ಒಂದು ಸಾರಿ ನಮಗೆ ಪನ್ನೀರ್ ಬಾಜಿ ಆಗೋವಷ್ಟು ಪನ್ನೀರನ್ನ ಸಿಗ್ತದೆ ನೋಡಿರಿ. ನೋಡಿ ತಳಗೊಂದು ಬೌಲ್ ಇಟ್ಕೊಂಡು ಅದಕ್ಕೆ ಈ ರೀತಿ ಚಾಣಿ ಹಾಕ್ಕೊಂಡ್ರಿ ಒಂದು ತಿಳುವೊಂದು ಕಾಟನ್ ವೈಟ್ ಬಟ್ಟೆನ ತೊಗೊಂಡಿನಿ ನಾನು. ಆ ವೈಟ್ ಬಟ್ಟೆಗೆ ಈ ಸದ್ಯ ನಾವೇನದು ಹಾಲು ಒಡೆದೈತಲ್ರಿ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು ನೋಡಿರಿ. ಪೂರ್ತಿ ಕ್ಲಿಯರ್ ಆಗ್ಯದ ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕಾಣಿಸ್ಲಾತದ, ಎಷ್ಟು ಗಟ್ಟಿಯಾಗಿ ಕಾಣಿಸ್ಲಾತದ ಅಂಥೇಳಿ ನೋಡಿರಿ. ಆ ನೀರನ್ನ ಅದಕ್ಕೆ ಹಾಕ್ಕೊಂಡು ಸೋಸ್ಕೋಬೇಕ್ರಿ, ಪೂರ್ತಿ ನೀರು ಜಾನ್ ಬೇಕ್ರಿ ಅದ್ರೊಳಗಿಂದು. ಇನ್ನೂ ಒಂದಿಷ್ಟು ಎಕ್ಸ್ಟ್ರಾ ನೀರನ್ನ ಬಗೋಣಿ ಒಳಗೆ ಹಾಕ್ಕೊಂಡು ಅಂದ್ರೆ ಒಂದು ಸ್ವಲ್ಪ ಹುಳಿ ಅಂಶ ಹೋಗೋ ತನಕ ಒಂದು ಸ್ವಲ್ಪ ಈ ರೀತಿ ಬೇರೆ ನೀರು ಹಾಕ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕ್ರಿ ಅದು ಪನ್ನೀರನ್ನ. ನೋಡಿರಿ ಇಷ್ಟು ನೀರೆಲ್ಲ ಜಾನಿವೆ ಅಂದರೂ ಕೂಡ ಇನ್ನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿ ನಾವು ಅದ್ರೊಳಗೆ ಒಂದು ಸ್ವಲ್ಪನೂ ನೀರು ಉಳಿಲಾರ್ದಂಗೆ ಈ ರೀತಿ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ. ನೋಡಿ ಎಷ್ಟು ನೀರು ಬಂದಿದೆ ಅದರೊಳಗಿಂದ, ಹಾಲಿನೊಳಗಿಂದ ಪನ್ನೀರ ಏನು ಮ್ಯಾಗಿಂದ ಎಷ್ಟು ಅವಶ್ಯಕತೆ ಅದ ಅಷ್ಟು ಅರ್ಬಿ ಒಳಗೆ ಉಳ್ಕೊಂಡಾದ್ರೆ ಉಳ್ಕಾದ ನೀರು ಬಂದದ ನೋಡಿರಿ ಈ ರೀತಿ. ಇನ್ನೂ ಒಂದು ಸ್ವಲ್ಪ ನೋಡಿರಿ ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಇನ್ನೂ ನೀರು ಬರ್ತದೆ ನೋಡಿರಿ. ಹಿಂಗೆ ಮಾಡ್ಕೋಬೇಕು ಅದನ್ನು ಪೂರ್ಣ. ಈ ರೀತಿ ಪೂರ್ಣ ಮಾಡ್ಕೊಂಡು ನೋಡಿರಿ ಯಾವ ರೀತಿ ಕಾಣ್ಲಾತ ಅಂತ ಹೇಳಿ ಮಸ್ತ್ ಆಗುತ್ತೆ ನೋಡಿರಿ ಇದು ಪನ್ನೀರು. ಅದನ್ನು ಒಂದು ಸ್ವಲ್ಪ ನಾವು ಈ ರೀತಿ ಒಂದು ಸ್ವಲ್ಪ ಕೈಲೇ ಪ್ರೆಸ್ ಮಾಡಿಕೊಂಡು ಅದಕ್ಕೆ ಒಂದು ಶೇಪ್ ಕೊಟ್ಕೋಬೇಕ್ರಿ.
ನೋಡಿ, ಅರ್ಬಿಯಲ್ಲಿ ಈ ರೀತಿ ನಾನು ಚೌಕಾಗಿ ಇಟ್ಕೊಂಡು, ನಿಂಬಲ್ಲಿ ಅದೇ ಥರ ಚೌಕ್ ಅಂದರೆ ಕೇಕ್ ಗೀಕ್ ಮಾಡೋ ಟ್ರೇ ಅದು ಇದ್ರಂದ್ರೆ ಅದ್ರಲ್ಲಿ ಕೂಡ ನೀವು ಹಾಕೋಬೋದು. ನನ್ನ ಕಡೆ ಯಾವುದೂ ಇಲ್ಲ. ನಾನು ಇದೇ ರೀತಿ ನನ್ನ ಕೈಲೇ ಪ್ರೆಸ್ ಮಾಡಿಕೊಂಡು ಈ ರೀತಿ ಕಾಟನ್ ಬಟ್ಟೆಯಲ್ಲಿನೇ ಇನ್ನೂ ಒಂದು ಸ್ವಲ್ಪ ನಾನು ಸುತ್ತಿ ಒಂದರಿಂದ ಎರಡು ತಾಸು, ನಿಮ್ಮ ಟೈಮ್ ಇದ್ದರೆ ಎರಡು ತಾಸು ಬೇಕಿದ್ರೆ ಇಟ್ಕೋಬೋದು. ಇದ್ರೆ ಅರ್ಜೆಂಟ ನೀವು ಅರ್ಜೆಂಟಲ್ಲೇ ನೀವು ಬಾಜಿ ಮಾಡ್ಕೋತಿದ್ರೆ, ಪನ್ನೀರ್ ಬಾಜಿ ಮಾಡ್ಕೋತಿದ್ರೆ ಒನ್ ಅವರ್ ಒಳಗಡೆ ತಕ್ಕೊಂಡು ನಾವು ಬಾಜಿನ ಮಾಡ್ಕೋಬೋದು. ನೋಡಿರಿ, ಈ ರೀತಿ ನಾನು ಚೌಕಾಗೆ ಸೇಪ್ ಮಾಡ್ಕೋತಾ ಇದ್ದೀನಿ ಬಟ್ಟೆ ಒಳಗಡೆನೆ. ಈ ರೀತಿ ಚಾಣಿ ಒಳಗಡೆನೆ ಮತ್ತೆ ಇಡಬೇಕು ರೀ. ಯಾಕಂದರೆ ಇನ್ನೂ ಸ್ವಲ್ಪ ಅದರ ನೀರಿನ ಅಂಶ ಇದ್ದರೂ ಕೂಡ ಮೇಲ್ಗಡೆ ಈ ರೀತಿ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ವಜನಿ ಹೇರಿಡ್ಬೇಕು ರೀ. ಅಂದ್ರೆ ನಾನು ಒಂದು ಕುಟ್ಟುವ ಕಲ್ಲು ಇಡ್ಲಾತೀನಿ ರೀ. ಈ ರೀತಿ ವಜನಿ ಇಟ್ಟರೆ ಇನ್ನೂ ಅದರೊಳಗಿಂದ ಎಷ್ಟು ನೀರಿನ ಅಂಶ ಅದ ಎಲ್ಲ ನೀರಿನ ಅಂಶ ಕೂಡ ಕಡೆಗೆ ಆಗ್ಬೇಕು ರೀ. ನೋಡಿರಿ, ನಾನು ನಿಮ್ಗೆ ಮುಂದೆ ಎರಡು ಎರಡು ಅವರ್ ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ತೋರಿಸ್ತಾ ಇದ್ದೀನಿ. ಈಗ ಎರಡು ಅವರ್ ಆಯ್ತು ನೋಡಿರಿ. ಅದನ್ನು ನಾನು ಈ ರೀತಿ ಇಟ್ಟು ವಜನಿ ಹೇರಿಡ್ಬೇಕ್ರಿ. ಅಂದ್ರೆ ನೀರೆಲ್ಲ ಕಡೆಗಾಗುತ್ತೆ. ಮಸ್ತ್ ಬರ್ತದೆ ನೋಡಿರಿ ಪನ್ನೀರ್ ಬಾಜಿ. ನಾವು ಮನೆಯಲ್ಲೇ ಮಾಡ್ಕೋಬೋದು. ಈ ರೀತಿ ಒಂದು ಅರ್ಧ ಲೀಟ್ರ್ ಹಾಲಿಂದ ಒಂದು ರಾತ್ರಿ ಊಟಕ್ಕೆ ಹಾಕುವಷ್ಟು ಪನ್ನೀರ್ ಸಿಗುತ್ತೆ ನೋಡಿರಿ. ಈ ರೀತಿ ಸೇಪ್ ಯಾವ ರೀತಿ ಬಂದದ ಅಂಥೇಳಿ ಅದು ನಾನೀಗ ಚಾಕುಲೆ ನಿಮ್ಗೆ ಬೇಕಾದ ಸೈಜಿಗೆ ಕಟ್ ಮಾಡ್ಕೋಬೋದು ಪನ್ನೀರ. ನೋಡಿರಿ, ಎಷ್ಟು ಕ್ಲಿಯರಾಗಿ ಬರ್ಲಕತ್ತಂತೇಳಿ. ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ, ಒಂದು ಸ್ವಲ್ಪನೂ ಇದಾಗ್ತಾಯಿಲ್ಲ ನೋಡಿ. ಈ ರೀತಿ ಪೀಸ್ ಪೀಸ್ ಮಾಡಿಟ್ಕೊಂಡು ಬೇಕಿದ್ದರೆ ನೀವು ಸಂಜೆನೇ, ಅಂದರೆ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ, ಇಲ್ಲಾಂದ್ರೆ ಒಂದಿನ ಎರಡು ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೂ ಪನ್ನೀರ್ ಏನು ಹಾಳಾಗಂಗಿಲ್ಲ ನೋಡಿರಿ. ಯಾವ ರೀತಿ ಆಗಿದೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದದ ನೋಡಿರಿ. ಸೇಮ ಹೊರಗಡೆ ಸಿಗುವ ಪನ್ನೀರೇ ಆಗಿದೆ ನೋಡಿರಿ. ನಾವು ಹಾಲು ವೇಸ್ಟ್ ಆಗ್ಯಾವ ಕೆಟ್ಟವ ಅಂಥೇಳಿ ನಾವು ಚೆಲ್ಬಿಟ್ರೆ ಆಗಿಬಿಡ್ತೈತ್ರಿ. ಆದ್ರೆ ಬೇಡ, ಇದ್ರಲಿಂದ ಪನ್ನೀರ್ ಆದ್ರೆ ಮಾಡ್ಕೊಂಡ್ರೈತೆ ಅಂತೇಳಿ ಯಾವುದನ್ನು ವೇಸ್ಟ್ ಮಾಡಲಾರ್ದೆ ಈ ರೀತಿ ಒಂದೊಂದು ಎಲ್ಲದರಲ್ಲಿನೂ ಒಂದೊಂದು ರೆಸಿಪಿ ಆಗುತ್ತೆ, ಎಲ್ಲದರಲ್ಲಿನೂ ಒಂದೊಂದು ಯೂಸ್ ಆಗುತ್ತೆ ನೋಡಿರಿ ಫ್ರೆಂಡ್ಸ. ಈ ರೀತಿ ಮಾಡ್ಕೋಬೇಕು, ಯಾವುದನ್ನು ಹಾಳು ಮಾಡಬಾರ್ದು ನೋಡಿರಿ. ಈ ರೀತಿ ನಾನು ಒಂದು ಡಬ್ಬದೊಳಗೆ ಹಾಕ್ಕೊಂಡು, ಏರ್ಟೈಟ್ ಡಬ್ಬದೊಳಗೆ ಹಾಕ್ಕೊಂಡು ಇದನ್ನು ಸ್ಟೋರ್ ಮಾಡ್ಕೋತೀನಿ ರೀ. ನಾ ಬೆಳಗ್ಗೆ ಪಲ್ಯ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಬ್ಯುಸಿ ಲೈಫಲ್ಲಿ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ, ಟೈಮ್ ಮಾಡ್ಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.